ಆಮೇಲೆ ನನ್ನ ವಿಚಾರ, ನನ್ನ ನಿಲುವುಗಳೇನಿದೆ ಅದಕ್ಕೆ ಗೌರವ ಇದೆ ಇಲ್ಲಿ. ನಾನು ಅಧಿಕಾರಕ್ಕೋಸ್ಕರ ಹೋಗಿದ್ದಿದ್ರೆ ನಾಲ್ಕು ವರ್ಷ ಮಂತ್ರಿಯಾಗಿ ಯಡಿಯೂರಪ್ಪನವ್ರ ಜೊತೆ ಇರ್ತಿದ್ದೆ.
ನಿಮಗೆ ಬಿ ಜೆ ಪಿಯ ವಾತಾವರಣ, ಇಲ್ಲಿಯ ಸಂಸ್ಕೃತಿ, ಯಾಕೆಂತ ಹೇಳಿದರೆ ನೀವು ಬಂದಿದ್ದು ನಾವು ಕೂಡ ನೋಡಿದ್ದೀವಿ, ಬಹುಜನ ಸಮಾಜ ಪಾರ್ಟಿಯಿಂದ ತುಂಬ ಹೋರಾಟವನ್ನು ಮಾಡಿಕೊಂಡು ನಿಮ್ಮ ವಿಚಾರಧಾರೆಗಳು ಕೂಡ ಭಿನ್ನವಾಗಿದ್ದಂಥದ್ದು.
ಹೌದು.
ಆದರೆ ಈಗ ಒಂದು <clears throat> national party ಆಗಿರುವಂತಹ ಬಿ ಜೆ ಪಿಗೆ ಸೇರ್ಕೊಂಡಿದ್ದೀರಿ, ಇಲ್ಲಿಗೆ ಒಕ್ಕೊಂಡಿದ್ದೀರಾ ಹೇಗೆ ಅನ್ನುವಂಥದ್ದು?
ನಾನು ಎಂಥವನು ಅಂತಂದರೆ ನನ್ನ ನೇಚರು, ನಾನು ಎಲ್ಲಿರ್ತೀನಿ ಅಲ್ಲಿಗೆ ಸೆಟ್ ಆಗ್ಬಿಡ್ತೀನಿ.
ಎಸ್.
ನೋಡಿ, ಇಲ್ಲೊಂದು ಕೋಟ್ ಇದೆ ತೇಜಸ್ವಿ ಅವ್ರದ್ದು, ಯಾವುದೂ ಶಾಶ್ವತ ಅಲ್ಲ, ಎಲ್ಲವೂ ಬದಲಾವಣೆ ಆಗುತ್ತೆ ಅಂತ.
ಹ್ಞೂ
ಸೊ ನಾನು ಬಹುಜನ್ ಸಮಾಜ ಪಾರ್ಟಿಯನ್ನು ಇಪ್ಪತ್ತು ಇಪ್ಪತ್ತೈದು ವರ್ಷ ಕಟ್ತವನು. ಭಾಳ ಸಣ್ಣ ಕಾರಣಕ್ಕೋಸ್ಕರ ನನ್ನನ್ನು ಉಚ್ಚಾಟನೆ ಮಾಡಿಬಿಟ್ರು ಮಾಯಾವತಿಯವರು.
ಹೌದು.
ಉಚ್ಚಾಟನೆ ಮಾಡಿದಾಗ ನಾನು ಶಾಸಕನಾಗಿ ಒಂದು ವರ್ಷ ಆಗಿತ್ತು ಅಷ್ಟೇ, ಇನ್ನು ನಾಲ್ಕು ವರ್ಷದ ಅವಧಿ ಇದೆ. ನನ್ನ ಕ್ಷೇತ್ರದ ಜನ ಕ್ಷೇತ್ರದ ಅಭಿವೃದ್ಧಿ ಮಾಡಬೇಕು ಅಂತಂದರೆ ನಾನೇನು ಮಾಡಬೇಕು? ಸೊ ಅನಿವಾರ್ಯವಾಗಿ ನಾನು ಸುಮಾರು ಎರಡು ಎರಡೂವರೆ ವರ್ಷ ತಟಸ್ಥವಾಗಿ ಸ್ವತಂತ್ರ ಶಾಸಕನಾಗಿ ಕೆಲಸ ಮಾಡಿದೆ. ಆ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ನನಗೆ ತುಂಬ ಹೆಲ್ಪ್ ಮಾಡಿದ್ರು ನಮ್ಮ ಕ್ಷೇತ್ರಕ್ಕೆ.
ಹ್ಞೂ ಹ್ಞೂ
ಆಮೇಲೆ ಬಂದಂಥ ಬಸವರಾಜ ಬೊಮ್ಮಾಯಿಯವರು ಕೂಡ ನನಗೆ ಹೆಲ್ಪ್ ಮಾಡಿದ್ರು.
ಹ್ಞೂ
ನಾನು ಬಿ ಜೆ ಪಿಗೆ ಶಾಸಕನಾಗಿರುವಾಗ ಬಿ ಜೆ ಪಿಗೆ ಸೇರಿಲ್ಲ, ಬಿ ಜೆ ಪಿಯ ಸಹ ಸದಸ್ಯನಾಗಿ ಇದ್ದೆ.
ಹೌದು ಹೌದು, ಟೆಕ್ನಿಕಲಿ.
ಸೇರ್ಲಿಕ್ಕೆ ಆಗಲ್ಲ ಟೆಕ್ನಿಕಲಿ, ಸಹ ಸದಸ್ಯನಾಗಿ ಇದ್ದೆ. ಆಮೇಲೆ ನಾನು ಶಾಸಕ ಸ್ಥಾನ ಮುಗಿದ ಮೇಲೆ ಈಗ ಸದಸ್ಯತ್ವ ಅಭಿಯಾನ ನಡೀತಾ ಇದೆ, ಸಂಘಟನಾ ಪರ್ವ ನಡೀತಾ ಇದೆ. ಈಗ ನಾನು ಸದಸ್ಯನಾಗಿದ್ದೀನಿ. ಈಗ ಅಧಿಕೃತವಾಗಿ ನಾನು ಭಾರತೀಯ ಜನತಾ ಪಾರ್ಟಿಯ ಸದಸ್ಯನಾಗಿದ್ದೀನಿ. ಇಲ್ಲಿಗೆ ಬಂದ ಮೇಲೆ ನನಗನ್ಸಿದ್ದೇನು ಅಂತಂದರೆ, ನಾನು ಹೊರಗಡೆ ನಿಂತು ಒಂದು ಪೂರ್ವಾಗ್ರಹ ಮನಸ್ಸಿನಿಂದ ನೋಡ್ತಿದ್ನಲ್ಲ, ಅದು ಒಳಗಡೆಗೆ ಬಂದಮೇಲೆ ಹಾಗಿಲ್ಲ ಅಂತ ಅನ್ನಿಸ್ತಾ ಇದೆ ನನಗೆ.
ಹ್ಞೂ ಹ್ಞೂ
ಆಮೇಲೆ ನನ್ನ ವಿಚಾರ, ನನ್ನ ನಿಲುವುಗಳೇನಿದೆ ಅದಕ್ಕೆ ಗೌರವ ಇದೆ ಇಲ್ಲಿ.
ಓಕೆ.
ನಾನೇನು ನನ್ನ ನಿಲುವುಗಳನ್ನು ಕಾಂಪ್ರಮೈಸ್ ಮಾಡ್ಕೊಂಡು ಇಲ್ಲಿಲ್ಲ, ನನ್ನ ನಿಲುವುಗಳಿಗೂ ಇಲ್ಲಿ ಗೌರವ ಇದೆ.
ಇಲ್ಲ. ಹ್ಞೂ
ಅದೇ ತಾನೇ ಡೆಮಾಕ್ರಸಿ.
ಎಸ್.
ಸೊ ಅದು ಇಲ್ಲಿದೆ. ಹಂಗಾಗಿ ನನಗೆ ತುಂಬ ಕಠಿಣ ಇವ್ರ ಜೊತೆ ಇರೋದು ಅಂತ ಏನೂ ಅನಿಸಿಲ್ಲ.
ಓಕೆ.
ಹಾಂ,
ನಿಮ್ಮ ಹೋರಾಟದೇ ವಿಭಿನ್ನವಾಗಿತ್ತು, ಒಂದಷ್ಟು ವಿಚಾರಧಾರೆಗಳು ಬೇರೆ ಇರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಬಿ ಜೆ ಪಿ ಬಂದ್ರಿ, ನಿಮಗೆ ಗೊತ್ತಿದೆ ಆ ಟೈಮಲ್ಲಿ ನಿಮ್ಮ ವಿರುದ್ಧ ಕೂಡ ಒಂದಷ್ಟು ದೊಡ್ಡ ಮಟ್ಟದಲ್ಲಿ ಟೀಕೆಗಳು ಕೇಳಿ ಬಂದು ಸೊ <clears throat> ಅದನ್ನೆಲ್ಲ ಯಾವ ರೀತಿಯಾಗಿ ನೀವು ಫೇಸ್ ಮಾಡಿದ್ರಿ ಅಂತ ಅಂದರೆ, ನಾನು ನೋಡಿದೆ ಸೋಷಿಯಲ್ ಮೀಡಿಯಾಗಳಲ್ಲಂತೂ ಬೇರೆ ಬೇರೆ ರೀತಿಯಲ್ಲಿ ನಿಮ್ಮನ್ನು ಇದು ಮಾಡಿದರು, ಹೋರಾಟ ಮಾಡ್ಕೊಂಡಿದ್ದೆ ಬೇರೆ, ಇವರ ನಿಜ ಬಣ್ಣ ಈಗ ಬದಲಾಯಿತು, ಹಾಗೆ ಹೀಗೆ ಅನ್ನುವಂಥದ್ದು.
ಹೌದು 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 ಹೌದು.
ಇದನ್ನೆಲ್ಲ ಯಾವ ರೀತಿ ಸ್ವೀಕಾರ ಮಾಡಿದ್ರಿ?
ಇಲ್ಲ, ನಾನು ಈಗ ನಮ್ಮ ಕಾರ್ಯಕರ್ತರು ನೋಡಿ, ಇವರೆಲ್ಲ ಇದ್ದಾರೆ ಕಾರ್ಯಕರ್ತರು, ನಮ್ಮ ಜೊತೆಗೆ ಬೆಳೆದವರು, ನನಗಿಂತ ಚಿಕ್ಕವರು ಅವರು.
Yes sir.
ಅವರು ಅಸಮಾಧಾನ ಮಾಡಿಕೊಂಡು ಏನೋ ಮಾತಾಡ್ತಾಯಿದ್ರು, ಅದಕ್ಕೆ ನಾನು ರಿಯಾಕ್ಟ್ ಮಾಡಿಲ್ಲ. ಯಾಕೆ ರಿಯಾಕ್ಟ್ ಮಾಡಿಲ್ಲ ಅಂತಂದರೆ, ಅವರು ನನ್ನ ಹತ್ರಕ್ಕೆ ಬಂದು ಮಾತಾಡಿದಾಗ ಗೊತ್ತಾಗುತ್ತೆ. ದೂರದಲ್ಲಿ ನಿಂತು ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲಿ ಹಾಕ್ಬಿಟ್ರೆ ಏನು ಗೊತ್ತಾಗುತ್ತೆ?
ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತಾರಲ್ಲ ಹಾಗೆ.
ಹಾಂ ಹಾಂ ಅದಕ್ಕೆ ಎದುರಿಗೆ ಬಂದು ಮಾತಾಡೋದವ್ರಿಗೆಲ್ಲ ಕ್ಲಾರಿಫೈ ಮಾಡಿದ್ದೀನಿ.
ಹ್ಮ್
ಆಮೇಲೆ ಅದು ನನ್ನ ಮೇಲೆ ಬಿ ಜೆ ಪಿಗೆ ಸೇರಿದಾಗ ಬಂದಂಥ ಆರೋಪಗಳಿದೆಯಲ್ಲ, ಆರೋಪ ಅಧಿಕಾರಕ್ಕೋಸ್ಕರ ಹೊರ್ಟೋದ, ದುಡ್ಡುಗೋಸ್ಕರ ಹೊರ್ಟೋದ ಅಂತ, ಅದೆಲ್ಲವೂ ಈಗ ಅರ್ಥ ಆಗಿದೆ.
ಎಸ್ ಹ್ಮ್ ಎಸ್ ಎಸ್
ನಾನು ಅಧಿಕಾರಕ್ಕೋಸ್ಕರ ಹೋಗಿದ್ದಿದ್ರೆ ನಾಲ್ಕು ವರ್ಷ ಮಂತ್ರಿಯಾಗಿ ಯಡಿಯೂರಪ್ಪನವ್ರ ಜೊತೆ ಇರ್ತಿದ್ದೆ.
ಸರಿ ಹ್ಮ್
ನಾನು ಅಧಿಕಾರ ತಗೊಳ್ಳಿಲ್ಲ. ಯಡಿಯೂರಪ್ಪನವರು ಹೋಗ್ಲಿ ನೀನು ನನ್ನ ಪರವಾಗಿ, ನೀನು ಇಂಡಿಪೆಂಡೆಂಟಾಗೇ ಇರು, ನನ್ನ ಪರವಾಗಿ ಕೈ ಎತ್ತು ಅಂದರು.
ಎಸ್
ವಿಶ್ವಾಸ ಮತ ಯಾಚನೆ ಮಾಡಿದಾಗ ನನ್ನ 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 ಪರವಾಗಿ ಕೈ ಎತ್ತಪ್ಪ, ನಿನ್ಗೇನು ಬೇಕಾದ್ರೂ ಮಾಡ್ತೀನಿ ಅಂತಂದರು.
ಎಸ್
ನಾನು ಕೈ ಎತ್ತಲೂ ಇಲ್ಲ,
ಹ್ಮ್
ತಟಸ್ಥವಾಗಿದ್ದೆ. ಹಾಗಾಗಿ ನನ್ನ ಮೇಲೆ ಬಂದಂಥ ಆರೋಪಗಳೆಲ್ಲ ಸುಳ್ಳು ಅಂತ ಈಗ ಪ್ರೂವ್ ಆಗ್ತಾ ಇದೆ. ಸೊ ಕಾಲಾಯ ತಸ್ಮೈ ನಮಃ
ಕಾಲ ಉತ್ತರಿಸುತ್ತೆ.
ಉತ್ತರಿಸುತ್ತೆ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.